ಇದು ಮ್ಯಾರಥಾನ್, ಮ್ಯಾರಥಾನ್ಗೆ ಹೋಗ್ತೀನಿ ನಾನು. ಮ್ಯಾರಥಾನ್ ಅಂದರೆ ten kilometres, twenty kilometres races ಇರುತ್ತೆ. ನನ್ನ ಮಿಸ್ಸಸ್ ಕಣ್ಣಲ್ಲಿ ಏನು ಅಳುವುದು, ನನ್ನ ಮಗು ಕಣ್ಣಲ್ಲಿ ಅಳುವುದು, ಅದನ್ನ ನಾನು ಇವತ್ತಿಂದ ನೋಡಂಗಿಲ್ಲ.
ಹ್ಮ್
ಇವತ್ತು ಆ ಒಂಬತ್ತು ಡಿಸೀಸು, ಆ ರೋಗ ಎಲ್ಲ ರಿವರ್ಸ್ ಮಾಡಿ. ಈ ರೋಗ ಎಲ್ಲ ನನಗೆ angioplasty, diabetes, bronchial asthma, thyroid, allergy, knee pain, cataract, over weight, skin problem, ಇದಾದ್ಮೇಲೆ ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕ ರೋಗಗಳು ಇತ್ತು.
ಹ್ಮ್
ಆವಾಗ ಈ ಆಂಜಿಯೋಪ್ಲಾಸ್ಟಿ ಮಾಡುವಾಗ ನಾನು ಆಪರೇಷನ್ ಟೇಬಲ್ನಲ್ಲಿ ಇದ್ದೆ. ನಾ ನನ್ನ ಮಗು, ನನ್ನ ಹೆಂಡತಿ ಮಿಸ್ಸಸ್ಸು ಡಾಕ್ಟರ್ ಹತ್ರ ಹೊರಗಡೆ ಮಾತ್ ಮಾತಾಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ಇವ್ರದ್ದು ನೈಂಟಿ ಪರ್ಸೆಂಟ್ ಬ್ಲಾಕ್ ಆಗಿದೆ, ಒಂದು ಇದಾಕ್ಬೇಕು, ಸ್ಟೆಂಟ್ ಹಾಕ್ಬೇಕೆಂದು. ನನ್ಗೆ ಕೇಳ್ತಾ ಇದೆ, not full anaesthesia ಕೊಟ್ಟಿಲ್ಲ ನನಗೆ, ಕೇಳ್ತಾ ಇದೆ ಅವ್ರು ಮಾತಾಡೋದು. ನನ್ನ ಮಗು ಅಳ್ತಾ ಇದ್ದಾಳೆ, ನನ್ನ ಮಿಸ್ಸಸ್ ಹೇಳ್ತಾ ಇದ್ದಾಳೆ, ಡಾಕ್ಟರ್ ನೀವು ಏನಾದರೂ ಮಾಡಿ, ಪ್ಲೀಸ್ ಸೇವ್ his life. ಇವತ್ತು ಆ ಒಂಬತ್ತು ಡಿಸೀಸು ಏನಿದೆ, ಈ ಒಂಬತ್ತು ರೋಗ, ಇನ್ನು ಬೇರೆ ಯಾವ್ದು ರೋಗ ಇತ್ತು, ಆ ರೋಗ ಎಲ್ಲ ರಿವರ್ಸ್ ಮಾಡಿ. ಏಕೆಂದರೆ ಇಲ್ಲಿ ಈ ಆಂಜಿಯೋಪ್ಲಾಸ್ಟಿ ಆಗುವಾಗ ಆಪರೇಷನ್ ಟೇಬಲ್ನಲ್ಲಿ ನನ್ನ ಮಿಸ್ಸಸ್ ಹೇಳ್ತಾ ಇದ್ರು, ಏನಾದರೂ ಮಾಡಿ ಹೊರಟು ಕಾಪಾಯಿಸಿ. ಅಲ್ಲಿ ಆಪರೇಷನ್ ಟೇಬಲ್ನಲ್ಲಿ ನಾನು ಡಿಸಿಷನ್ ತಗೊಂಡೆ. ನಾನು ಹೆಲ್ತ್ ಬಗ್ಗೆ ನನಗೆ ಏನು ಪ್ರಯಾರಿಟಿ ಕೊಟ್ಟಿಲ್ಲ, ಹೆಲ್ತ್ ಬಗ್ಗೆ ಯೋಚನೆನೂ ಮಾಡಿಲ್ಲ. ಈಗ ನನಗೆ ಇವತ್ತಿಂದ my highest priority health
ಹ್ಮ್
ಆವತ್ತು ಡಿಸೈಡ್ ಮಾಡಿದ್ದೆ. ನನ್ನ ಮಿಸ್ಸಸ್ ಕಣ್ಣಲ್ಲಿ ಏನು ಅಳುವುದು, ನನ್ನ ಮಗು ಕಣ್ಣಲ್ಲಿ ಅಳುವುದು, ಅದನ್ನ ನಾನು ಇವತ್ತಿಂದ ನೋಡಂಗಿಲ್ಲ.
ಹ್ಮ್
ಆವತ್ತು ಡಿಸೈಡ್ ಮಾಡಿದ್ದೆ. ಮಾಡಿಬಿಟ್ಟು ಏನು ದೊಡ್ಡ ಕೆಲಸ ಏನು ಮಾಡಿಲ್ಲ ನಾನು, ಚಿಕ್ಕ ಪುಟ್ಟ ಸ್ಮಾಲ್ ಸ್ಟೆಪ್ಸ್. ಡಾಕ್ಟರ್ ಹೇಳಿದ್ರು ಜಾಸ್ತಿ ಎಕ್ಸಸೈಸ್ ಮಾಡಬೇಡ, ಸರಿ ವಾಕಿಂಗ್ ಮಾಡ್ಬೋದಾ, ಸರಿ ವಾಕಿಂಗ್ ಮಾಡಿ, ಸರಿ ಇದು ಮಾಡ್ಬೋದಾ ಮಾಡಿ, ಅದು ಮಾಡ್ಬೋದಾ ಮಾಡಿ. ನಾನು ಚಿಕ್ಕ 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 ಸ್ಟೆಪ್ಸ್ ತಗೊಂಡೆ. ಬಟ್ ಒಂದು ಹೇಳ್ಬೇಕಾಗಿತ್ತು, ಡೈಲಿ ಮಾಡ್ತಾ ಇದ್ದೆ.
ಹ್ಮ್ ಕನ್ಸಿಸ್ಟೆನ್ಸಿ
ಕನ್ಸಿಸ್ಟೆನ್ಸಿ ಡೈಲಿ. ಇವ ಈಗಲೂ ಮಾಡ್ತಾ ಇದ್ದೀನಿ, ಬೆಳಗ್ಗೆನೂ ಮಾಡಿದ್ದೀನಿ.
ಸೂಪರ್.
ಬಟ್ ಏಕ್ ಇದೆಲ್ಲ ಆಗ್ಬಿಟ್ಟು ನೋ ಡಿಸೀಸ್.
ನೋ ಮೆಡಿಸಿನ್, ಔಷಧಿ ಏನಿಲ್ಲ, ನೋ ಪೇನ್ಸ್, ರೋಗ ಏನಿಲ್ಲ ನನಗೆ. ಕಣ್ ಈಗ ಕನ್ನಡಿಗ ಆಗಲ್ಲ, ನಾನು ಹಾಕಲ್ಲ.
ಸೊ ಕಾಯಿಲೆ ಇಲ್ಲ, ಮಾತ್ರೆ ಇಲ್ಲ, ಕನ್ನಡಕ ಹಾಕಲ್ಲ, ವೆಯ್ಟು ಎಪ್ಪತ್ತಾರು ಕೆಜಿಗೆ ಬಂದ್ಬಿಟ್ಟಿದೀರಾ. Super super sir.
ಎಲ್ಲರೂ ಕೇಳ್ತಾ ಇದ್ದಾರೆ, ಸರ್ ಯಾಕೆ ನಿಮ್ ಕೂದಲು ವೈಟ್ ಆಗಿದೆ,
<laughs>
ಡೈ ಮಾಡ್ಕೋಬೋದಾ, ನೀವು ಚಿಕ್ ನೀವು ಸ್ಮಾರ್ಟ್ ಆಗಿ ಕಾಣಿಸ್ತೀರಾ ಅಂದ್ರೆ. ಇಲ್ಲಪ್ಪ ಬೇಡ, ದೇವ್ರು ಏನ್ ಕೊಟ್ಟಿದ್ದಾರೆ ಅದು ಸಾಕು ನನ್ಗೆ. ಆ ನನ್ನ ಬಾಡಿಯನ್ನು ನೋಡ್ಕೋಬೇಕು, ಪರವಾಗಿಲ್ಲ, ಕೂದಲು ವೈಟ್ ಆಗಿದ್ರೆ ಪರವಾಗಿಲ್ಲ, ಚೆನ್ನಾಗಿದೆ, ನೋಡ್ಕೊಳ್ತೀನಿ ಅಂತ.
Super.
ಆವತ್ತು ನಾನು ಶುರು ಮಾಡಿದ್ದು ರೈಟ್ ಫ್ರಮ್ ತಲೆಯಿಂದ ನನ್ನ ಕಾಲ್ವರೆಗೂ ಡೈಲಿ ಒಂದೊಂದು ಅಂಗಕ್ಕೂ ಒಂದೊಂದು ಆರ್ಗನ್ಗೂ ನಾನು ಎಕ್ಸರ್ಸೈಸ್ ಮಾಡ್ತೀನಿ.
ಹ್ಮ್
ಮೂರು, only three steps, three ways, ಮೂರು ಇದನ್ನು ನೋಡ್ಕೊಳ್ತಾ ಇದ್ದೀನಿ. ನನ್ನ ಬಾಡಿಯನ್ನು ನೋಡ್ಕೋಬೇಕು ನಾನು, ನನ್ನ ಮೈಂಡನ್ನು ನೋಡ್ಕೋಬೇಕು, ಆಮೇಲೆ ನನ್ನ ಸ್ಪಿರಿಟ್ ಅನ್ನು.
ಹ್ಮ್ ದೇಹ, ಆತ್ಮ ಮತ್ತೆ ಆ ಮನಸ್ಸು, ಈ ಮೂರು ವಿಷಯಗಳನ್ನ ಹತೋಟಿನಲ್ಲಿ ಇಟ್ಕೋಬೇಕು.
ಮೂರೇ ಇಟ್ಕೊಂಡಿದ್ದೀನಿ ಈಗ. ಇದೆಲ್ಲ ಮಾಡ್ತೀನಿ ನಾನು.
ಹ್ಮ್
ವಾಕಿಂಗ್ ಹೋಗ್ತೀನಿ, ರನ್ನಿಂಗ್ ಹೋಗ್ತೀನಿ, ಸ್ವಿಮ್ಮಿಂಗ್. ಸ್ವಿಮ್ಮಿಂಗ್ ಅಂದ್ರೆ ಸಮುದ್ರದಲ್ಲಿ ಸ್ವಿಮ್ಮಿಂಗ್ ಮಾಡ್ತೀನಿ. ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್ ಏನ್ ಪ್ರಾಬ್ಲಮ್ ಇಲ್ಲ. ಎಲ್ಲರೂ ಹೇಳ್ತಾರೆ, ಸರ್ ನೀವು ಇದು ಸ್ಟೆಂಟ್ ಹಾಕೊಂಡಿದ್ದೀರ, HEART ATTACK ಬಂದ್ರೆ ಏನ್ ಮಾಡ್ತೇವೆ? ಅರೆ HEART ATTACK ಅಂದ್ರು ನನ್ ಡೈಲಿ ಆಗ್ಬೋದು. ನಾನು ಡೈಲಿ ವಾಶ್ ಇದು ವಾಕಿಂಗ್ ಹೋಗ್ತೀನಿ, ಸ್ಟೇರ್ ಕ್ಲೈಂಬಿಂಗ್ ಮಾಡ್ತೀನಿ, ಸೈಕ್ಲಿಂಗ್ ಮಾಡ್ತೀನಿ, ರನ್ನಿಂಗ್ ಮಾಡ್ತೀನಿ, ಯಾವಾಗಲೂ ಆಗ್ಬೋದು. ಅವಾಗ ಬಂದ್ರೆ ಪರವಾಗಿಲ್ಲ. ದೇವರು ನನ್ನನ್ನು ಬಾಯ್ ಅಂದ್ರೆ ಹೋಗಕ್ಕೆ ನಾನು ರೆಡಿ.
<laughs>
ಬಟ್ ಬಟ್ ಅವ್ರು ಕೊಟ್ಟ ನನಗೆ ಈ ಬಾಡಿಯನ್ನು ಟಾಪ್ ಕ್ಲಾಸ್ನಲ್ಲಿ ಇಟ್ಕೊಳ್ತೀನಿ.
ಸೂಪರ್.
ಯಾವಾಗ ಹೋಗ್ಬೇಕಂದ್ರೆ ನಮ್ಗೆ ಗೊತ್ತಿಲ್ಲ.
ಕರೆಕ್ಟ್.
ಈಗ ಸಿಕ್ಸ್ಟಿ ಸೆವೆನ್, ಅರವತ್ತೇಳು ವರ್ಷ ನನಗೆ. ಇನ್ನು ಹತ್ತು ವರ್ಷ ಹೀಗೆ ಇದೆನಾ ನನ್ಗೆ ಗೊತ್ತಿಲ್ಲ. ಈಗ ಹತ್ತು ವರ್ಷ ಇರಕ್ಕೆ ನಾನು ಹತ್ತು ಐದು ವರ್ಷ ಆದ್ಮೇಲೆ ನಾನು ಎಕ್ಸರ್ಸೈಸ್ ಮಾಡ್ತೀನಿ, ಇದು ಮಾಡ್ತೀನಿ, ಡಯಟ್ ಕಂಟ್ರೋಲ್ ಮಾಡ್ತೀನಿ ಅಂದಿಲ್ಲ. ಯಾವತ್ತು ಮಾಡ್ಬೇಕು? ಇವತ್ತಿಂದಾನೇ ಮಾಡ್ಬೇಕು ನಾನು.
ಕರೆಕ್ಟ್.
ಅದಕ್ಕೆ ಡೈಲಿ ಮಾಡ್ಬೇಕು. ಒಂದು half an hour, one hour ಕೊಟ್ರೆ ಸಾಕು, ಏನ್ ರೋಗನೂ ಇರಲ್ಲ. ನಾನು ಅದನ್ನ ಬಗ್ಗೆ ಓದಿದ್ದೀನಿ. ಇನ್ನೊಂದು ಮಾತು ಹೇಳ್ಬೇಕು ನಿಮ್ಗೆ ಎಲ್ಲರಿಗೂ.
ಹೇಳಿ ಹೇಳಿ.
ನನ್ನ ಮಗಳು is a doctor
Okay.
and ಅದ್ರಲ್ಲೂ ಕೂಡ ಮೆಡಿಕಲ್ ಸ್ಪೆಷಲಿಸ್ಟ್, ಅದರಲ್ಲೂ ಕೂಡ ಡಯಾಬಿಟೀಸ್ನಲ್ಲಿ ಸೂಪರ್ ಸ್ಪೆಷಲೈಸೇಷನ್ ಮಾಡ್ತಾ ಇದ್ದಾಳೆ.
ಓಕೆ.
ಅವಳ ಮುಂದೆನೆ ಡಯಾಬಿಟೀಸ್ಗೆ ಎಲ್ಲ ಔಷಧಿಯನ್ನು ಬಂದ್ ಮಾಡಿದೀನಿ.
<laughs> ಅದು ತುಂಬಾ ಕಷ್ಟ ಆಕ್ಚುಲಿ. <laughs>
ಅವಳ ಮುಂದೆನೆ ಅವಳು ಕೇಳ್ತಾ ಇದ್ಲು, ಡ್ಯಾಡಿ ತಗೊಳ್ತೀರಾ ಎಂದು. ಆ, ಇಲ್ಲಮ್ಮ ಸ್ವಲ್ಪ ದಿನ ಆಯ್ತು. ಎಷ್ಟು ದಿನ ಆಗಿರ್ಬೋದು? ಒಂದ್ ತಿಂಗಳಾಗಿರ್ಬೋದಾ? ಇಲ್ಲಮ್ಮ ಜಾಸ್ತಿ ಆಗಿದೆ. ಬಟ್ ನಿಮ್ ಬ್ಲಡ್ ಟೆಸ್ಟ್ ಎಲ್ಲ ಹೇಗಿದೆ? ಬೆಸ್ಟ್ ಬ್ಲಡ್ ಟೆಸ್ಟ್ಗೆ ಹೋಗೋಕ್ಕೆ ನಾನು ಯಾವಾಗಲೂ ರೆಡಿ. ನಾಳೆ ಹೋಗ್ತೀರಾ? ಹಾಂ ಹೋಗ್ತೀನಿ. ಸರಿ, ಅವಳು ಬರ್ಕೊಟ್ಲು ಬ್ಲಡ್ ಟೆಸ್ಟ್ಗೆ ಎಲ್ಲ ಕಂಪ್ಲೀಟ್ ಫುಲ್ ಬ್ಲಡ್ ಟೆಸ್ಟ್. ಅವಳು ಅವಳ ಹಾಸ್ಪಿಟಲ್ನಲ್ಲಿ, ಮಣಿಪಾಲ್ ಕಸ್ತೂರ್ಬಾನಲ್ಲಿ. ಅಲ್ಲೋಗಿ ನೆಕ್ಸ್ಟ್ ಡೇ ಇದು ಬ್ಲಡ್ ಟೆಸ್ಟಿಂಗ್ ಮಾಡಿದ್ದೆ. ನನಗೆ ರಿಪೋರ್ಟ್ ಬರುವ ಮುಂಚೆ ಅವ್ರಿಗೆ ಹೋಗುತ್ತೆ, ಎಲ್ಲ ಆನ್ಲೈನ್ ಈಗ.
ಹ್ಮ್ ಕರೆಕ್ಟ್.
ಅವಳು ಕೇಳ್ತಾ ಇದ್ದಾಳೆ, ಡ್ಯಾಡಿ ವಿದೌಟ್ ಮೆಡಿಸನ್ ಔಷಧಿ ಇದ್ರೆ ಇಲ್ಲ ಇಲ್ಲದೆ ನೀವು ಹೇಗೆ ಕಂಟ್ರೋಲ್ ಮಾಡ್ತೀರ? ನಾನು ಅವಳಿಗೆ ಹೇಳ್ತೀನಿ, ನೀವೇ ನೋಡ್ತಾ ಇದ್ದೀರಾ ನಾನು ಏನ್ ತಿಂತೀನಿ, ಏನ್ ಮಾಡ್ತೀನಿ, ಏನಿಲ್ಲ, ಅದು ಏನ್ ನನಗೆ ಬೇಡ. ನನ್ನ ಆಹಾರ, ನನ್ನ ಎಕ್ಸಸೈಸ್, ನನಗೆ ಮೆಂಟಲ್ ಮೆಡಿಟೇಷನ್ ಮೂರಿದ್ರೆ ಸಾಕು, ಎಲ್ಲ ರಿವರ್ಸ್ ಮಾಡ್ಬೋದು. ಒಂದೇ ಗಂಟೆ, ಒಂದ್ ಗಂಟೆ ಡೈಲಿ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಆಸಮ್.
ಈಗ ವಾಕಿಂಗ್ ಹೇಳ್ತೀನಿ, ವಾಕಿಂಗ್ ಒಂದು ಹತ್ತು ಕಿಲೋಮೀಟರ್ ಆರಾಮ್ಸೆ ನಾನು ವಾಕಿಂಗ್ ಹೋಗ್ಬೋದು. ರನ್ನಿಂಗ್ ಐದು ಕಿಲೋಮೀಟರ್ ಓಡ್ಬೋದು. ಸ್ವಿಮ್ಮಿಂಗ್ ಎರಡು ಕಿಲೋಮೀಟರ್ ಐದು ಕಿಲೋಮೀಟರ್ ಸ್ವಿಮ್ಮಿಂಗ್ ಮಾಡ್ಬೋದು ಸಮುದ್ರದಲ್ಲಿ. ಸೈಕ್ಲಿಂಗ್ ಮಾಡಿದ್ರೆ ಈ ಮೂರು ಇದೆ. ಟ್ರಯಾಥಲನ್ ಎಂದಿದೆ ಇದು ನೋಡಿ, ಇದು ಮ್ಯಾರಥಾನ್.
ಕರೆಕ್ಟ್.
ಮ್ಯಾರಥಾನ್ಗೆ ಹೋಗ್ತೀನಿ ನಾನು. ಮ್ಯಾರಥಾನ್ ಅಂದ್ರೆ ten kilometres twenty kilometres races ಇರುತ್ತೆ. ಈ ಟ್ವೆಂಟಿ ಫೋರ್ ನಲ್ಲಿ ಹೋಗಿತ್ತು.
ಹೌದು.
ಇದು ಓಷನ್ ಸ್ವಿಮ್ಮಿಂಗ್ ಟ್ವೆಂಟಿ ತ್ರೀ ನಲ್ಲಿ ಹೋಗಿತ್ತು. ಇದು ಆಗಸ್ಟ್ ಟ್ವೆಂಟಿ ತ್ರೀ ನಲ್ಲಿ ಹಿಮಾಲಯನ್ ಟ್ರೆಕ್ ಹೋಗಿತ್ತು. ಇದು ಟ್ವೆಂಟಿ ಫೋರ್ ಟ್ರೆಕ್ ಇದು.
ನೆಕ್ಸ್ಟ್ ಟೈಮ್ ನನ್ನನ್ನು ಕರ್ಕೊಂಡು ಹೋಗಿ ಸರ್, ಬರ್ತೀನಿ.
ಖಂಡಿತ ಯಾರ್ಯಾರು ಬರ್ತಿರೋ ಹೇಳಿ ನನ್ಗೆ ಮುಂದೆನೆ. ಬಟ್ ಸ್ವಲ್ಪ ಇದು ಇದಕ್ಕೆ ಟ್ರೈನಿಂಗ್ ಮಾಡಬೇಕು.
ಹೌದು ಹೌದು ಹೌದು.
One month two month pre pre conditioning ಮಾಡಬೇಕು. Condition ಮಾಡಬೇಕು.
correct.
ಅಲ್ಲಿ ಕ್ಯಾಂಪು ಐಸ್ ನಲ್ಲಿ ಕ್ಯಾಂಪ್ ಮಾಡಿ ವಿತ್ ನೇಚರ್ ಪೂರ್ತಿಯಾಗಿ you can really relax and come.
Super.
ಇರೋದೊಂದೇ ಜೀವನ, ಬರೀ ಒಳ್ಳೆ ಕತೆ ಮಾತಾಡೋಣ.